ಮಿತ್ರರಿಗೂ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಆ, ಚೂಬಾಣ ಚಿತ್ರ ಒಂದು ಒಂದು ಹಳ್ಳಿಯಲ್ಲಿ ನಡೆದ ಘ- ಘಟನೆಯ ಕತೆ. ನಾನು ಮೊದಲಿಗೆ ನಮ್ಮ ನಿರ್ಮಾಪಕರಿಗೆ ಹೇಳಿದಾಗ, ಸರಿ ಇದನ್ನ ಮಾಡೋಣ ಅನ್ನೋ ಒಂದು ಮಾತನ್ನ ಅವರು ಹೇಳಿದರು. ಅಲ್ಲಿಂದ ಇಲ್ಲಿವರೆಗೂ ಸಪೋರ್ಟ್ಗೆ ನಮ್ಮ ಅಣ್ಣವರು, ನಮ್ಮ ಜೆ ಜೆ ಅಣ್ಣವರು, ನಮ್ಮ ಅಧ್ಯಕ್ಷರೆಲ್ಲ ಬಂದಿದ್ದಾರೆ. ನಮಗೆ ಖುಷಿ ಆಯಿತು. ಸಿನಿಮಾ ವಿಚಾರಕ್ಕೆ ಹೇಳಬೇಕು ಅಂತಂದ್ರೆ, ಆ, ಒಂದು ಹಳ್ಳಿಲಿ ಒಂದು ಹಳ್ಳಿಲಿ ನಡೆಯೋ ಘಟನೆ, ಒಂದು ದ್ವೇಷದ ಹಿನ್ನೆಲೆಯಲ್ಲಿ ಒಂದು ಆ, ಒಂದು ಹಳೆಯ ವೈಷಮ್ಯಕ್ಕೆ, ದ್ವೇಷಕ್ಕೆ ಇವತ್ತು ತುಂಬಾ ಕೊಲೆಗಳು, ಏನೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಒಂದು ಒಂದು ಮನಸ್ತಾಪವನ್ನ, ಚಿಕ್ಕದಾಗಿರೋ ಮನಸ್ತಾಪನ ದೊಡ್ಡದಾಗಿ ಇಟ್ಕೊಂಡು ಒಂದು ಕೊಲೆ ಲೆವೆಲ್ಗೆ ಇವತ್ತು ಇವತ್ತಿನ ಸಮಾಜ ತಲುಪಿದೆ. ಆ ಒಂದು ಹೆಳೆನ ಇಟ್ಕೊಂಡು ನಾವು ಈ ಚೂಬಾಣನ ಆ, ಆ, ಬಾಣ ಬಿಡಕ್ಕೆ ಹೊರಟಿದೀವಿ. ಈ ಬಾಣ ಬಿಡಕ್ಕೆ ನಿಮ್ಮೆಲ್ಲರ ಸಹಕಾರ ಆ, ಅತ್ಯಗತ್ಯ. ಇದು ನನ್ನ ಒಂಬತ್ತನೇ ಸಿನಿಮಾ. ನಿಮ್ಮ ಸಹಕಾರದಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಆ, ಆ, ಮೊದಲಿಗೆ ನಮ್ಮ ನಿರ್ಮಾಪಕರು ಹೈದರಾಬಾದಿಂದ ಬಂದು ನನ್ನನ್ನು ನಂಬಿ ದುಡ್ಡು ಹಾಕ್ತಿದ್ದಾರೆ. ಫಸ್ಟ್ ನಾನು ಅವ್ರಿಗೆ ಆ, ಧ- ಧನ್ಯವಾದಗಳನ್ನ ಅರ್ಪಿಸ್ತ ಅರ್ಪಿಸ್ತೀನಿ. ಅದೇ ಅದೇ ಈ ಕತೆ ಒಂದು ಆ, ವಿಭಿನ್ನವಾಗಿ ಆ, ಬೇರೆ ತರನೇ ಮಾಡಿದ್ವಿ. ಒಂದು ಹೀರೋ ಹೀರೋಯಿನ್ನು ಆ ಥರ ಈ ಸಬ್ಜೆಕ್ಟ್ ಇಲ್ಲ. ಏನಿದೆ ಅಂತ ಒಂದು ಕಂಟೆಂಟ್ ಓರಿಯೆಂಟೆಡ್ ಇದ್ರ ತರ ಮಾಡಿದ್ದೀವಿ. ಅದರಿಂದ ನಮ್ಮ ಹೀರೋಗೆ, ನಾಯ ಈ ಕತೆಗೆ ಪೂರಕವಾಗಿ ಇವ್ರು ಸೂಟ್ ಆಗ್ತಾರೆ ಅಂತ ಅನಿಸ್ತು. ಅದರಿಂದ ಇವ್ರನ್ನ ನಾವು ಡಿಸ್ಕಷನ್ ಮೂಲಕ ಇವ್ರು ಮಾಡ್ದು. ಆಮೇಲೆ ನಾಲ್ಕು ನಾಯಕಿಯಾಗಿ ನಮ್ಮ ಆ, ರೇಖಾ ರಮೇಶ್ ಅವರು ಆಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಆ, ತನಿಖಾ ತನಿಖಾ ನಾರಾಯಣ್ ಅವರು ಇವರ ತಂಗಿ ಪಾತ್ರ ಮಾಡ್ತಾ ಇದ್ದಾರೆ. ತ- ಆ, ಹಂಗೆ ನಮ್ಮ ಆಯುರ್ ಅವರು ಒಂದು ವಿಲನ್ ರೋಲ್ ನ ಮಾಡ್ತಾ ಇದ್ದಾರೆ. ಹಿಂಗೆ ತುಂಬಾ ಜನ, ಒಂದು ಎರಡು ಮೂರು ಕ್ಯಾರೆಕ್ಟರ್ ಹಳಬರ್ನ ಇಟ್ಕೊಂಡು ಪ್ಲಾನ್ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಇನ್ನೊಂದು ಟೆನ್ ಟು ಫಿಫ್ಟೀನ್ ಡೇಸ್ ಅಲ್ಲಿ ಶೂಟಿಂಗ್ ಒಂದೇ ಶೆಡ್ಯೂಲ್ ಪ್ಲಾನ್ ಮಾಡಿದೀವಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ಆ, ಮೈಸೂರಲ್ಲೇ ಏ, ಒಂದು ಹಳ್ಳಿಲಿ ಪ್ಲಾನ್ ಮಾಡಿದೀವಿ. ಒಂದು ಇಪ್ಪತ್ತೈದು ದಿನ ಶೂಟಿಂಗ್ ಮಾಡೋ ಎಲ್ಲ ಪ್ರೋಗ್ರೆಸ್ ನಡೀತಾ ಇದೆ. ಒಂದು ಈ ಚಿತ್ರದಲ್ಲಿ ಒಂದು ಎರಡು ಹಾಡುಗಳಿದ್ದಾವೆ, ಒಂದು ಎರಡು ಫೈಟ್ ಇದಾವೆ. ಅದಕ್ಕೆ ಯಾವ ಯಾವ ರೀತಿ ಪೂರಕವಾಗಿ ನಮ್ಮ ಫೈಟ್ ಮಾಸ್ಟರ್ ಇರ್ಬೋದು, ನಮ್ಮ ಡಾನ್ಸ್ ಮಾಸ್ಟರ್ ಇರ್ಬೋದು, ಎಲ್ಲ ಡಿಸ್ಕಷನ್ ಮಾಡಿ ಎಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಬೇಕು. ಒಂದು ಒಂದು ಇಲ್ಲಿವರೆಗೂ ನಾನು ಒಂದು ಎಂಟು ಸಿನಿಮಾ ಮಾಡಿದ್ದೀನಿ. ತುಂಬಾ ತಪ್ಪುಗಳಾಗಿದ್ದಾವೆ. ಆ ತಪ್ಪುಗಳೆಲ್ಲ ತಿದ್ಕೊಂಡು ಈ ಚಿತ್ ಈ ಚಿತ್ರದಲ್ಲಿ ಯಾವುದೇ ತಪ್ಪುಗಳನ್ನ ಮಾಡಬಾರ್ದು ಅನ್ನೋ ಒಂದು ಛಲದ ಇಟ್ಕೊಂಡು ಒಂದು ಸಬ್ಜೆಕ್ಟ್ ಇಂದ ಹಿಡಿದು ಸ್ಕ್ರಿಪ್ಟ್ ಇಂದಲೇ ಒಂದ್ ಸ್ವಲ್ಪ ಬೇರೆ ತರ ಮಾಡ್ಬೇಕು ಅಂತ ಒಂದು ಆಲೋಚನೆಯಲ್ಲಿ ಈ ಸಿನಿಮಾ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರ್ಲಿ. ಅ- ಅಣ್ಣ, ಪ್ರೀತಿ ಪ್ರೇಮ ಇಲ್ಲಣ್ಣ, ಇದು ಒಂದು ಪ್ರೀತಿ ಪ್ರೇಮ ಆ ತರ ಇಲ್ಲ. ಒಂದು ಸಸ್ಪೆನ್ಸ್, ಒಂದು ಒಂದು ಈಗ ಒಂದು ಚಿಕ್ಕ ವೈಷಮ್ಯಕ್ಕೆ ಒಂದು ಕೊಲೆ ಮಾಡ್ತಾ ಮ- ಮಟ್ಟಕ್ಕೆ ಹೋಗ್ತಾರೆ ಇವತ್ತಿನ ಸಮಾಜದಲ್ಲಿ. ಅದು ಯಾರು ಕೊಲೆ ಮಾಡ್ತಾರೆ, ಯಾಕೆ ಕೊಲೆ ಮಾಡ್ತಾರೆ ಅಂತ ಹೀರೋ ಕಂಡುಹಿಡಿತಾರೆ. ಮೈಸೂರ್ ಹತ್ರ ಒಂದು ಚಿಕ್ಕ ಹಳ್ಳಿ ಇದೆ ಅಣ್ಣ, ಅಲ್ಲಿ ಪ್ಲಾನ್ ಮಾಡಿದ್ದೀವಿ. ಆ, ಒಂದು ಹದಿನೈದು ದಿವಸ ಪ್ರಿಪರೇಷನ್ ನಡೀತಾ ಇದೆ. ಒಂದು ಫಿಫ್ಟೀನ್ ಡೇಸ್ ಪ್ಲಾನ್ ಮಾಡಿದ್ದೀವಿ. ಒಂದು ಒಂದಿಬ್ಬರು ಹಳೆ ಆರ್ಟಿಸ್ಟ್ ನ ಪ್ಲಾನ್ ಮಾಡಿದ್ದೀವಿ ಅಣ್ಣ. ಆ, ಅದೊಂದ್ ಸ್ವಲ್ಪ ಇನ್ನೂ ಎಲ್ಲ ಆಗಿಲ್ಲ. ಒಂದು ಒಬ್ರು ಲೇಡಿ ಆರ್ಟಿಸ್ಟ್, ಒಬ್ರು ಜೆಂಟ್ಸ್, ಒಂದ್ ಸ್ವಲ್ಪ ಫೇಮಸ್ ಇರೋರ್ನ ಹಾಕಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಆ, ಇಲ್ಲ ಇಲ್ಲ, ರಿಯಲ್ ಇನ್ಸಿಡೆಂಟ್ ಅಲ್ಲ. ಈಗ ನೋಡ್ತಾ ಇದೀವಲ್ಲ ಸಮಾಜದಲ್ಲಿ ಐವತ್ತು ರೂಪಾಯಿಗೂ ಮರ್ಡರ್ ಆಗುತ್ತೆ, ನೂರು ರೂಪಾಯಿಗೂ ಮರ್ಡರ್ ಆಗುತ್ತೆ, ಏನೋ ಅವಾಜ್ ಹಾಕಿದ್ರು ಮರ್ಡರ್ ಆಗುತ್ತೆ. ಈ ತರ ಒಂದು ಸಿಚುವೇಶನ್ ಸಿಂಪಲ್ ಆಗಿ ಒಂದು ಒಂದು ಆಗ ಅಂತ ಘಟನೆಗಳನ್ನ ಯಾವ್ದು ರೀತಿ ಮರ್ಡರ್ ಆಗುತ್ತೆ, ಆ ಮರ್ಡರ್ನ ಹೆಂಗ್ ಭೇದಿಸ್ತಾರೆ ಅನ್ನೋದು. ಟೆಕ್ನಿಕಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಆ, ಕೆವಿನ್ ಮ- ಮಾಡ್ತಾ ಇದ್ದಾರೆ. ಆ, ಡ- ಛಾಯಾಗ್ರಹಣ ನಮ್ಮ ಮೈಸೂರು ಸೋಮ ಮಾಡ್ತಾ ಇದ್ದಾರೆ. ಆಮೇಲೆ ಎಡಿಟರ್ ಬಂದು ನಮ್ಮ ಆಯುರ್ ಸ- ಆಯುರ್ ಮಾಡ್ತಾ ಇದ್ದಾರೆ. ಆ, ಈ ತರ ಒಂದು ಒಂದು ಟೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸಾಂಗ್ ಎರಡಿದೆ ಎರಡಿದೆ. ಒಂದು ಮಾಂಟೇಜ್ ಸಾಂಗ್, ಇನ್ನೊಂದು ಆ ಸೋಲೋ ಆ ತರ ಏನಿಲ್ಲ, ಮಾಂಟೇಜ್ ಮಾಂಟೇಜ್ ಡುಯೆಟ್ ಒಂದು ಮಾಡಿದೀವಿ. ಹೌದು ಹೌದೌದು
ಸೋಲೋ ಸಿನಿಮಾ ಆದ್ಮೇಲೆ ಕೊಡ್ತೀವಿ ಯಶಸ್ವಿ
ಸೋಲೋ ಇದೆ ಅಲ್ವಾ, ಒಂದು ಮಾಡಿಸ್ಲೆ ಮಾಡ್ಸೋಣ ಅಂದ್ಬಿಟ್ಟು.
ಅನ್ನುವ ಸಿನಿಮಾವನ್ನ ಇವತ್ತು ಮುಹೂರ್ತ ಮಾಡಿದ್ದಾರೆ. ಅದರ ನಿರ್ದೇಶನವನ್ನ ಎಸ್ ಆರ್ ಪ್ರಮೋದ್ ಅವರು ಮಾಡ್ತಾರೆ. ಚಿತ್ರಕ್ಕೂ ಚಿತ್ರತಂಡಕ್ಕೂ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಎಲ್ಲರಿಗೂ ಶುಭವಾಗಲಿ. ಹಾಗೆ ನನಗೆ ಒಂದು ಸಂತೋಷದ ವಿಷಯ ಇದೆ ಇಲ್ಲಿ. ಎಸ್ ಆರ್ ಪ್ರಮೋದ್ ಅವರು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು ಕೂಡ. ಹಾಗೆ ಒಂದು ಸಿನಿಮಾ ಅಂದ ತಕ್ಷಣ ಈಗ ಡಿಜಿಟಲ್ ಬಂದ ಮೇಲೆ ಕ್ಲಾಪ್ ಸಿಸ್ಟಮ್ ಇಲ್ಲ, ಎವ್ರಿ ಶಾಟಿಗೆ ಕ್ಲಾಪ್ ಕೊಡೋದಿಲ್ಲ. ನಾವೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದ ಸಂದರ್ಭದಲ್ಲಿ ಕ್ಲಾಪ್ ಕ್ಲಾಪ್ ಕೊಟ್ಟು ಆ ನಂಬರ್ ಕೊಟ್ಟ ಮೇಲೆನೆ, ಅದು ಫೋರ್ ಫ್ರೇಮ್ಸ್ ಅಲ್ಲಿ ನಂಬರ್ ಕೊಟ್ಟು ಬಂದ್ರೆ ಅವನ್ ಪಕ್ಕ ಗುಡ್ ಕ್ಲಾಪ್ ಬಾಯ್ ಅಂತ ಹೇಳೋದು. ಆ ಇದನ್ನ ಇವತ್ತು ಮತ್ತೆ ಮರುಕಳಿಸಿದೆ. ಯಾಕೆ ಅಂದ್ರೆ ಎಲ್ಲಾ ಸಿನಿಮಾಕ್ಕೆ ಕ್ಲಾಪ್ ಕೊಡ್ತಾರೆ. ನಾನೊಬ್ಬ ನಿರ್ದೇಶಕ ಸಂಘದ ಅಧ್ಯಕ್ಷನಾಗಿ ನಾನೊಬ್ಬ ಇವತ್ತು ಕ್ಲಾಪ್ ಬಾಯ್ ಆಗಿದ್ದಲ್ಲ, ಅದು ಭಾರಿ ಖುಷಿ ಆಯ್ತು ನನಗೆ. ಹಾಗೆ ಒಂದು ಸಿನಿಮಾವನ್ನ ಕ್ಯಾಮರಾ ಚಾಲನೆ ಮಾಡ್ಬೇಕಾದ್ರೆ ಆ, ಛಾಯಾಗ್ರಾಹಕರು ಬೇಕು. ಅದಕ್ಕೋಸ್ಕರ ಅವರು ಛಾಯಾಗ್ರಾಹಕರ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದಂತ ಜೆ ಜಿ ಕೃಷ್ಣವರನ್ನ ಕರೆಸಿ ಅವರ ಮುಖಾಂತರ ಕ್ಯಾಮ್ರಾ ಚಾಲನೆಯನ್ನು ಮಾಡಿಸಿದ್ದಾರೆ. ಇದು ಎಸ್ ಆರ್ ಪ್ರಮೋದ್ ಅವರ ಪರಿಕಲ್ಪನೆ ತುಂಬಾ ಇಷ್ಟ ಆಯ್ತು ನನಗೆ. ಯಾಕೆಂದ್ರೆ ಒಬ್ಬ ನಿರ್ದೇಶಕ ಮತ್ತು ಒಬ್ಬ ಛಾಯಾಗ್ರಾಹಕ ತುಂಬಾ ಅದು ಆತ್ಮೀಯ ಆ, ಆದಂತ ಒಂದು ಸಂಬಂಧ. ಆ ಸಂಬಂಧವನ್ನ ಗುರುತಿಸುವ ನಿಟ್ಟಿನಲ್ಲಿ ಒಬ್ಬ ನಿರ್ದೇಶಕರ ಆ, ಆ, ಸಂಘದ ಅಧ್ಯಕ್ಷರನ್ನು ಮತ್ತು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರನ್ನ ಆ, ಮ- ಇದು ಕರೆದು ಬಿಟ್ಟು ಇವತ್ತು ಈ ಕಾರ್ಯಕ್ರಮವನ್ನ, ಈ ಸಿನಿಮಾವನ್ನ ಮುಹೂರ್ತ ಮಾಡಿದ್ದಾರೆ. ಅವರಿಗೆ ಶುಭವಾಗಿ. ಹಾಗೆಯೇ ಜೀವಬಾನ ಸಿನಿಮಾದ ಕತೆ ನನ್ಗೆ ಗೊತ್ತಿಲ್ಲ, ಆ, ಅದನ್ನ ನಿರ್ದೇಶಕರು ಹೇಳ್ತಾರೆ. ಆ, ಪ್ರಮೋದ್ ಅವರು ಛಲ ಬಿಡದೆ ಒಂದಲ್ಲ ಒಂದು ಸಿನಿಮಾವನ್ನು ಮಾಡ್ತಾನೆ ಇರ್ತಾರೆ. ಅವರಿಗೆ ಎಲ್ಲರೂ ಮೀಡಿಯಾದವರಾಗ್ಲಿ ಎಲ್ಲರೂ ಅವರಿಗೆ ಎಲ್ಲರ ಸಪೋರ್ಟ್ ಪ್ರಮೋದ್ ಅವ್ರಿಗೂ ಇರ್ಲಿ. ಹಾಗೆ ಹೈದರಾಬಾದಿಂದ ಬಂದಂತ
ಎಲ್ರಿಗೂ ನಮಸ್ಕಾರ. ಈ ಟೀಮ್ಗೆ ನಮ್ಮ ಛಾಯಾಗ್ರಾಹಕರ ಸಂಘದ ಪರವಾಗಿ ಶುಭಾಶಯಗಳು ಕೋರ್ತಾ ಇದ್ದೀನಿ. ಒಂದು ಸಿನಿಮಾ ಮಾಡೋದು ಭಾಳ ಕಷ್ಟ ಈಗ ಅಂತ ಇದರಲ್ಲಿ ಒಂದು ಸಿನಿಮಾ ಇವತ್ತು ಪೂಜೆ ಆಗಿದೆ. ಅವರಿಗೆ ಒಳ್ಳೇದಾಗಲಿ. ಈ ಚಿತ್ರದಿಂದ ಹಲವಾರು ಕುಟುಂಬ ಸಹಾಯ ಆಗುತ್ತೆ. ಯಾಕಂದರೆ ಒಂದು ಸಿನಿಮಾ ಮಾಡ್ತು ಅಂತ ಹೇಳಿದ್ರೆ ನೂರು ಜನ ಟೆಕ್ನಿಷಿಯನ್ಸ್ ಇರ್ತಾರೆ, ನೂರು ಜನ ಎಲ್ಲ ಟೋಟಲ್ ಆಗಿರ್ತಾರೆ. ಅವ್ರು ನೂರು ಜನದ ಹಿಂದೆ ಫ್ಯಾಮಿಲಿಗಳು ಇರ್ತವೆ, ಅವ್ರಿಗೆಲ್ರಿಗೂ ಅನ್ನ ಸಿಗುತ್ತೆ. ಒಬ್ಬ ನಿರ್ಮಾಪಕ ಅನ್ನದಾತ ಅಂತೇಳಿ ರಾಜ್ಕುಮಾರ್ ಅವರು ಹೇಳಿದ್ದು ಮಾತು ಮತ್ತೆ ವಿಷಯ ನೆನಪು ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನ ಒಳ್ಳೆ ಸಕ್ಸಸ್ ಮಾಡಿ, ಹಿಟ್ ಮಾಡಿ, ಒಂದು ಮತ್ತೆ ಸಿನಿಮಾ ಥರ ಮಾ ಸಿನಿಮಾ ಮಾಡೋ ಥರ ಮಾಡ್ರಿ. ಸದಾ ಕಂಟಿನ್ಯೂ ಆಗಿರ್ಬೇಕು. ಒಂದು ಸಿ ಒಂದು ಪ್ರೊಡಕ್ಷನ್ ಮಾಡ್ಬಿಟ್ಟು ನಿಲ್ಸೋದಲ್ಲ, ಇನ್ನೊಂದು ಪ್ರೊಡಕ್ಷನ್ ಮಾಡಬೇಕು ಅನ್ನೋ ಥರ ಯೋಚನೆ ಮಾಡ್ಬಿಟ್ಟು ಸಿನಿಮಾ ಮಾಡಿರಿ. ಸಿನಿಮಾ ಮಾಡಬೇಕಾದ್ರೆ ಏನೇ ಮಾಡಬೇಕು ಅಂತ ಹೇಳಿದ್ರು ನಾವು ಭಾಳ ಆಲೋಚನೆಯಿಂದ ಮಾಡಬೇಕು. ಯಾವುದೇ ಥರದಲ್ಲೂ ಗಲಾಟೆ ಮಾಡ್ಕೊಂಡಲೆ, ಟೆನ್ಷನ್ ಇಲ್ದಲೆ ಕೂಲಾಗಿ ನೀಟಾಗಿ ಸಿನಿಮಾ ಮುಗಿಸ್ರಿ. ಸಿನಿಮಾ ಮುಗಿಸಿ ನಮ್ಮನ್ನೇನು ಪೂಜೆ ಕರೆದಿದ್ರು ಅದೇ ಥರ ಫಂಕ್ಷನ್ಗೆ ಕರೆದು ಮತ್ತೆ ನಮ್ಮ ಜೊತೆ ಮಾತಾಡೋ ಥರ ಆಗಲಿ ಅಂತೇಳಿ ನಿಮ್ಗೆ ಹೇಳ್ತೀನಿ. ಇಡೀ ಟೀಮ್ಗೆ ಶುಭವಾಗಲಿ.
ಡೈರೆಕ್ಟರ್ ಬನ್ನಿ.
ಎಲ್ಲರಿಗೂ ನಮಸ್ಕಾರ.
ಜೋರ್ ವಾಯ್ಸ್ ಬೇಕು.
ಫಸ್ಟ್ ಟೈಮು ನನ್ನ ಹೆಸರು ಶೇಖ್ ಫಿರೋಜ್ ಬಾಷಾ. ನಾವು ಬಂದಿರೋದು ವಿಜಯವಾಡದಿಂದ ಬಂದಿದ್ದೀನಿ. ಪ್ರಮೋದ್ ಸರ್ ನನ್ಗೆ ಫೈವ್ ಇಯರ್ಸ್ ಬ್ಯಾಕಿಂದ ನನ್ನ ಪರಿಚಯ. ಆಗಲಿ ಒಂದು ಒಳ್ಳೆ ಕಥೆ ಇದೆ ಅಂತ ಹೇಳಿದರು, ಛೂ ಬಾಣ ಅಂತ. ಅದು ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಕಥೆಗಳಿಗೆ ನಾನೇ ಶೂಟ್ ಆಗ್ತದೆ ಅಂತ ಹೇಳಿದರು. ಎಲ್ಲ ಡಿಸ್ಕಷನ್ ಆಗಿದೆ. ಆಮೇಲೆ ಇದು ಸರ್, ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ಬಂದಿದ್ದು. ಏನಿಲ್ಲ ಸರ್, ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ನೋಡ್ಬೇಕು ಸರ್.
ಎಲ್ಲ ಪ್ರಮೋದ್ ಸರ್.
ಒಂದು ಫಿಫ್ಟೀನ್ ಡೇಸ್ ನಾವು ಬಿಟ್ಟು ಶೂಟಿಂಗ್ ಶುರು ಮಾಡ್ಬೇಕು ಅನ್ಕೊಂಡ್ರೆ ಒಂದು ಹದಿನೈದು ದಿವಸ ರೆಗ್ಯುಲರ್ ಆಗಿ ರಿಹರ್ಸಲ್ ಮಾಡಿ ಶುರು ಮಾಡ್ಬೇಕು ಅಂತ ಪ್ಲಾನ್.
ಹದಿನೈದು ದಿವಸ ಪ್ಲ್ಯಾನ್ ಮಾಡಿದ್ವಿ ಸರ್. Hero sir.
Shivu Shivu ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಶಿವು ಶಿವು ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಆ ಕ್ಯಾರೆಕ್ಟರ್ ಅಲ್ಲಿ ಅವರು ಒಂದು ಮರ್ಡರ್ ಆಗುತ್ತೆ ಅಂತ ಹೇಳ್ತೇನಲ್ಲ, ಆ- ಅದನ್ನ ಬೇಸ್ತಕ್ಕಂತ ಒಂದು ಒಂದು ಪಾತ್ರ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಅಲ್ಲ ಸರ್, ಇವ್ರ ಮನೇಲೆ ಮರ್ಡರ್ ಆಗುತ್ತೆ.
ನನ್ನ ಮನೇಲಿ ಮರ್ಡರ್
ಇವ್ರ ಮನೇಲಿ ಮರ್ಡರ್ ಆದಾಗ ಅದು ಯಾವ ರೀತಿ ಇದು ಮಾಡ್ತಾರೆ? ಹಳ್ಳಿಲಿ ಹಳ್ಳಿಲಿ ಹಳ್ಳಿ ಲೆವೆಲ್ ಸರ್,
ಹಳ್ಳೀಲಿ ಸರ್.
ಹಳ್ಳಿಯಲ್ಲಿ ಏನಾಗಿದೆ?
ಹಳ್ಳಿಲಿ ಹಳ್ಳಿ ಇಲ್ಲ ಇಲ್ಲ ನಾ ಏನ್ ಹೇಳಿದ್ರು?
ರೈತನ ರೈತನ
ರೈತ ರೈತ ರೈತನೇ ರ- ರೈತ ಗೌಡನ ಮಗ ಇವನು. ಒಬ್ಬ ಊರಿನ ಗೌಡರು ಇರ್ತಾರಲ್ಲ, ಆ ಗೌಡನ ಮಗನ ಕ್ಯಾರೆಕ್ಟರ್ ಇವ್ರು ಮಾಡ್ತಾ ಇದ್ದಾರೆ.
Thank you.
ನಮಸ್ತೆ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ತೆ. ಆ ಮೊದಲಿಗೆ ನನಗೆ ಈ ಅವಕಾಶ ಕೊಟ್ಟಂತ ನಿರ್ಮಾ, ನನ್ನ ಹೆಸರು ರೇಖಾ ರಮೇಶ್. ಬೇಸಿಕಲಿ ನಾನು ಹಾಸನ್ ಹುಡುಗಿ. ಆ ಮೊದಲಿಗೆ ನನಗೆ ಈ ಅವಕಾಶ ಕೊಟ್ಟಂತ ನಿರ್ದೇಶಕರು ಮತ್ತೆ ನಿರ್ಮಾಪಕರಿಗೆ ನನ್ನ ತುಂಬು ಹೃದಯ ಧನ್ಯವಾದಗಳು. ಆ, ನಾಯಕಿ ನಟಿಯಾಗಿ ಕನ್ನಡದ ಇದು ನನ್ನ ಮೊದಲು ಸಾರಿ ಮೂರನೇ ಚಿತ್ರ ಆಗಿರತ್ತೆ. ಆ, ಈ ಚಿತ್ರದಲ್ಲಿ ನನಗೆ ಈ ನಾಯಕಿ ನಟಿಯಾಗಿ ಈ ಪಾತ್ರವನ್ನು ನಿಭಾಯಿಸ್ತೀನಿ ಅನ್ನೋ ಒಂದು ನಂಬಿಕೆಯಿಂದ ನಮ್ಮ ನಿರ್ದೇಶಕರವರು ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ. ಆ ಖಂಡಿತವಾಗ್ಲೂ ಅವ್ರ ನಂಬಿಕೆನ ಉಳಿಸ್ಕೊಂಡೇ ಉಳಿಸ್ಕೋತೀನಿ. ಆ, ಈ ಚಿತ್ರದಲ್ಲಿ ನಾನು ಆ, ನಾಯಕಿ ನಟಿಯಾಗಿ ಅಂದ್ರೆ ಒಂದು ಹಳ್ಳಿ ಹುಡುಗಿ ಬಜಾರಿ ಆಗಿರುವಂತ ಒಂದು ಕ್ಯಾರೆಕ್ಟರ್ ಏನ್ ಬರುತ್ತೆ, ಸೊ ಆ ಕ್ಯಾರೆಕ್ಟರ್ ನಾನು ಕಾಣಿಸ್ಕೋತೀನಿ, ಒಂದು ಹಳ್ಳಿ ಹುಡುಗಿ ಬಜಾರಿ ಕ್ಯಾರೆಕ್ಟರ್ ಅಲ್ಲಿ. ಆ ಈ ಸಿನಿಮಾ ಅಂದ್ರೆ ಹಳೆ ಕಾಲದ ಸಿನಿಮಾ ಆಗಿರೋದ್ರಿಂದ, ಒಂದು ಹಳ್ಳಿಯಲ್ಲಿ ನಡೆಯೋದ್ರಿಂದ, ಚಿಕ್ಕ ಸರ್ ಹೇಳ್ದಾಗೆ ಚಿಕ್ಕ ಪುಟ್ಟ ವಿಷಯಕ್ಕೂ ಆ ಕೊಲೆಗಳಾಗತ್ತೆ, ಅದು ದ್ವೇಷ ಕಟ್ಕೊಂಡು ಆ ಪೂರ್ತಿ ಹೆಂಗೆ ಅಂತ ಅಂದ್ರೆ ಆ, ಒಂದು ವಂ- ಒಂದ್ ವಂಶನ ನಿರ್ವಂಶ ಮಾಡೋ ಮಟ್ಟಕ್ಕೆಲ್ಲ ಕೊಲೆಗಳಾಗೋದನ್ನ ನಾವು ನೋಡ್ತಾ ಇದೀವಿ. ಸೊ ಅದನ್ನ ಜನತೆಗೆ ಜನತೆ ಮುಂದೆ ನಾವು ಆ, ಈ ಸಿನಿಮಾ ಮೂಲಕ ತೋರಿಸ್ಕೊಡ್ತಾ ಇದೀವಿ. ಖಂಡಿತವಾಗ್ಲೂ ಆ, ನಮ್ಮ ಜನಕ್ಕೆ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ ಇನ್ನೊಂದ್ ಏನ್ ಕೇಳ್ಕೊತೀನಿ ಅಂತಂದ್ರೆ, ದಯವಿಟ್ಟು ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಚಿತ್ರರಂಗಕ್ಕೆ ಹೋಗಿ ನೋಡಿ. ಯಾಕಂತಂದ್ರೆ ನಮ್ಮ ನಿರ್ದೇಶಕರಿರ್ಬೋದು ಅಥವಾ ನಿರ್ಮಾಪಕರಿರ್ಬೋದು, ನಾಯಕ ನಾಯಕಿ, ಈ ಸಿನಿಮಾ ಏನ್ ಇಷ್ಟ್- ಎಷ್ಟು ಎಫರ್ಟ್ ಹಾಕಿರ್ತೀವೋ, ನೀವೆಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ನೋಡಿದ್ರೆ ಆ ನಮ್ಮ ಎಫರ್ಟ್ಗೆ ಒಂದು ಬೆಲೆ ಇರಲ್ಲ. ಸೊ ಅದಕ್ಕೋಸ್ಕರನಾದ್ರೂನು ಎಲ್ಲಾ ಚಿತ್ರರಂಗಕ್ಕೆ ಹೋಗಿ ಸಿನಿಮಾನ ನೋಡಿ ನಮ್ಗೆಲ್ಲಾದ್ರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಆ ಮತ್ತೊಮ್ಮೆ ನಿರ್ದೇಶಕ ಮತ್ತೆ ನಿರ್ಮಾಪಕರಿಗೆ, ಆ, ಮಾಧ್ಯಮದವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹೆಸರು ತನಿಕಾ ನಾರಾಯಣ್. ಸೊ ನಾನು ಬೇಸಿಕ್ಲಿ ಬಂದು ಬೆಂಗಳೂರವಳು. ಇದು ನನ್ನ ಎರಡನೇ ಚಿ ಕನ್ನಡ ಚಿತ್ರ ಆಗಿರುತ್ತೆ. ಇದರಲ್ಲಿ ನಾನು ಇದರಲ್ಲಿ ನಾನು ಹೀರೋ ಅವರ ತಂಗಿ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಈ ಅವಕಾಶನ ನನಗೆ ಪ್ರಮೋದ್ ಸರ್ ಕೊಟ್ಟಿರೋದಕ್ಕೆ ನಾನು ತುಂಬಾನೇ thanks ಹೇಳ್ತೀನಿ. ಸೊ ಇದರಲ್ಲಿ ಈ ಕ- ಈ ಮೂವಿನಲ್ಲಿ ನಾನು ಇನ್ನ ತುಂಬಾನೇ ಕಲಿಯೋದನ್ನ ಕ- ಕಲಿಬೇಕು ಅಂತ ಅನ್ಕೊಂಡು ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಸರ್ ನನಗೆ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ನಾನು ತುಂಬಾ thanks ಹೇಳ್ತೀನಿ. Thank you sir.
ಅಲ್ಲ, ಹೆಸರೇ ತನಿಖಾ ಅಂತ ಇದೆ, ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್. ಇವರು ತನಿಖಾ ತನಿಖಾ
Sir sir movie ನೋಡಿ ಸರ್.
ಸೋಮಣ್ಣ.
ನಾ ಫಿಫ್ಟೀನ್ತ್ ಮೂವಿ ಆ್ಯಕ್ಚುಲಿ. ಅದರಲ್ಲಿ ನಾಲ್ಕು ಮೂವಿ ಸರ್ ಜೊತೆನೆ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಆ್ಯಂಡ್ ಈ ಮೂವಿಲಿ ಎರಡು ಸಾಂಗ್ ಇದೆ, ಒಂದು ಇನ್ವೆಸ್ಟಿಗೇಷನ್ ಸಾಂಗ್ ಮತ್ತೆ ಇನ್ನೊಂದು ಒಂದು feeling song. So almost compositions ಎಲ್ಲ ಆಗಿದೆ. ಆ, ಮತ್ತೆ ಮೂವಿಯಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಇದೆ, ಥೀಮ್ ಮ್ಯೂಸಿಕ್ಸ್ ಎಲ್ಲಾನು ರೆಡಿ ಆಗಿದೆ. ಸೊ ಇನ್ನು ಮುಂದೆ ಸಿನಿಮಾ ಇನ್ವೆಸ್ಟಿಗೇಷನ್ ಅದೇ ಸರ್, ಕೊಲೆ ಸಂಬಂಧ ಹೇಳಿದ್ರಲ್ಲ ಸರ್, ಆ ಕೊಲೆ ಸಂಬಂಧ ಒಂದು ಸಾಂಗ್ ಬರುತ್ತೆ. ಥೀಮ್, ಸಿನಿಮಾ ಥೀಮ್ ಜೊತೆನೆ ಆ ಇನ್ವೆಸ್ಟಿಗೇಷನ್ ಮಾಡೋದು ಒಂದು ಸಾಂಗ್ ತರ ಬರುತ್ತೆ.
ಸಿಚುವೇಶನ್ ಸಾಂಗ್ ಇರುತ್ತೆ.
ಮಾಂಟೇಜಸ್ ತರ, ಮಾಂಟೇಜಸ್ ತರ ಸರ್. ಒಂದು ಸಾಂಗ್ ಪ್ರಮೋದ್ ಸರ್ ಬರ್ತಿದ್ದಾರೆ, ಇನ್ನೊಂದು ಬಂದ್ಬಿಟ್ಟು ಲಿರಿಕ್ಸ್ ಡಿಸೈಡ್ ಮಾಡಿಲ್ಲ. Thank you sir, thank you.